ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟಿವಿಗೆ ಸ್ವಾಗತ. ನಾನು ಸ್ವಾತಿ ಸಾಲ್ಯನ್. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಯಿತು ಅಂತ ನೋಡೋದಾದ್ರೆ, ಯಾಕೋ ತುಂಬ ಅತಿಯಾಗಿ ಗೆಸ್ಟ್ಗಳೇ ಆಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಗಿಲ್ಲಿ ಅವ್ರಿಗೆ ಇಷ್ಟು ದಿನ ನಾವು ಬ್ಲೇಮ್ ಮಾಡ್ಕೊಂಡು ಬರ್ತಿದ್ವಿ, ಗಿಲ್ಲಿ ಯಾಕೋ ತುಂಬ ಓವರ್ ಆಗಿ ಮಾತಾಡ್ತಿದ್ದಾನೆ ಅಂತ. ಆದರೆ ನಿನ್ನೆ ನೋಡಿದಾಗ ಯಾಕೋ ಸ್ವಲ್ಪ ಗೆಸ್ಟ್ಗಳಿದ್ದೇ ಓವರ್ ಆಯಿತು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ತುಂಬ ಸುಮ್ಮನೆ ಸುಮ್ಮನೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅವ್ರು ಮಾತಾಡಬೇಕಾದ್ರೂ ಎಲ್ಲರೂ ನಗರ್ತಿದ್ರು, ಎಲ್ಲರೂ ತಮಾಷೆ ಮಾಡ್ತಿದ್ರು. ಯಾವುದಾದ್ರು ಅತಿಯಾಗಿ ಹೋದಾಗ ಗಿಲ್ಲಿಯವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಿದ್ರು ಅಂತ ಅನ್ನಿಸ್ತಾ ಇತ್ತು. ನಿನ್ನೆ Entertainment ಕೂಡ ಚಾನಲ್ Entertainment ಮಾಡಲಿಕ್ಕಿತ್ತು. ಸೊ ಗೆಸ್ಟ್ಗಳಿಗೆ Entertainment ಕೊಡೋದಾಗಿರ್ಬೋದು, ಈ ವಿಚಾರದಲ್ಲಿ ಮನೆ ಮನೆ ಮಂದಿ ಎಲ್ಲ ಚೆನ್ನಾಗಿ Entertainment ಕೊಟ್ಟಿದ್ದಾರೆ. ಇನ್ನು ಗಿಲ್ಲಿ ಅಂತ ಬಂದಾಗ ಗಿಲ್ಲಿಗೆ ಬಿಗ್ ಬಾಸ್ ಕೂಡ ಬಿಗ್ ಬಾಸ್ ಅಂತ ಟಾಸ್ಕ್ ಕೊಟ್ಟಿದ್ರು. ಯಾಕಂದ್ರೆ ನಾವು ಪ್ರೋಮೋದಲ್ಲಿ ನೋಡಿದಾಗ ಗಿಲ್ಲಿ ಬೇಕು ಬೇಕಂತ ರೋಸ್ಟ್ ಮಾಡಿದ್ರು ಅಂತ ಅನ್ನಿಸ್ತಾ ಇತ್ತು. ನೋಡೋದ್ರಲ್ಲಿ ಬಿಗ್ ಬಾಸ್ ಕೂಡ ಒಂದು ಟಾಸ್ಕ್ ಕೊಟ್ಟಿದ್ರೆ, ಏನಂದ್ರೆ ಅಶ್ವಿನಿ ಮತ್ತು ಗಿಲ್ಲಿ ಅವ್ರಿಗೆ ಆ್ಯಂಕರಿಂಗ್ ಮತ್ತೆ ರೋಸ್ಟ್ ಮಾಡೋದಂತೂ ಟಾಸ್ಕ್ ಕೊಟ್ಟಿದ್ರು. ಈ ವಿಚಾರಕ್ಕೆ ಗಿಲ್ಲಿ ತುಂಬ ಚೆನ್ನಾಗಿ ರೋಸ್ಟ್ ಮಾಡಿದ್ರು. ಯಾಕಂದ್ರೆ ಬಿಗ್ ಬಾಸ್ ಕೊಟ್ಟಿರೋ ಕಾರಣ ಗಿಲ್ಲಿ ಇಲ್ದಿದ್ರು ಚೆನ್ನಾಗಿ ಮಾತಾಡ್ತಾರೆ, ಆದರೆ ಬಿಗ್ ಬಾಸ್ ಕೊಟ್ಟಿರೋ ಕಾರಣ ರೋಸ್ಟ್ ಮಾಡ್ತಾರೆ. ಇನ್ನು ನೋಡೋದಾದ್ರೆ ಗಿಲ್ಲಿ ಅವರು ಇಲ್ದಿದ್ರು ರೋಸ್ಟ್ ಮಾಡ್ತಾರೆ, ಆದರೆ ಬಿಗ್ ಬಾಸೇ ಕೊಟ್ಟಿರ ಮೇಲೆ ಗಿಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಯಾಕೋ ಎಲ್ಲ ಗೊತ್ತಿಲ್ಲ, ಗೆಸ್ಟ್ಗಳಿಗೆ ಅದು ತುಂಬ ಬೇಜಾರಾಗುತ್ತೆ, ತುಂಬ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಗೆಸ್ಟ್ಗಳು ಅವರು ಏನು ಅನ್ಕೊಂಡಿದ್ದಾರೆ, ನಾವೇ ಇಲ್ಲಿ ಬಂದು ಅರ್ಸ ಅರ್ಸಿ ಅರ್ಸಿ ರೀತಿಯಲ್ಲಿ ಏನೋ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು ಗೆಸ್ಟ್ಗಳು ಅವರು ಗೆಸ್ಟ್ಗಳಾಗಿ ಹೊರತು ಏನೋ ಆರ್ಡರ್ ಮಾಡೋದಾಗಿರ್ಬೋದು ಅಥವಾ ಮನೆಯಲ್ಲಿ ಅವರೇ ರಾಜನ್ ಥರ ಮಾಡೋ ಮಾಡೋದಾಗಿರ್ಬೋದು, ಈ ಥರ ಮಾಡ್ತಾರೆ. ಈ ಥರ ಬಿಗ್ ಬಾಸ್ ಟಾಸ್ಕೆ ಕೊಟ್ಟಿಲ್ಲ. ಯಾಕಂದರೆ ಗೆಸ್ಟ್ ಆಗಿ ಬಂದವರು ಗೆಸ್ಟ್ ಥರ ನೋಡ್ಕೋಬೇಕು. ಯಾಕೆ ಅವರ ಸರ್ವಿಸ್ ಇಷ್ಟ ಆಗ್ಲಿಲ್ವೋ ಅವ್ರು ಮಾತಾಡಬೇಕು, ಅಥವಾ ಅವರ ಏನಾದರೂ ಚಟುವಟಿಕೆ ಅವ್ರ ಮಾತೇ ಇಷ್ಟ ಆಗ್ಲಿಲ್ವೋ ಅದ್ರ ಬಗ್ಗೆ ಮ್ಯಾನೇಜರ್ಗೆ ಕಂಪ್ಲೇಂಟ್ ಮಾಡಿ. ಇದು ಗೆಸ್ಟ್ಗಳು ಮಾಡಬೇಕಾಗಿರೋದೊಂದು ಲಕ್ಷಣ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಯಾಕೋ ಗೆಸ್ಟ್ಗಳು ತುಂಬ ಓವರಾಗಿ ಮಾತಾಡ್ತಿದ್ದಾರೆ. ಅಂದರೆ ಆರ್ಡರ್ ಮಾಡೋದಾಗಿರ್ಬೋದು ಅಥವಾ ಅವ್ರಿಗೆ ರೂಲ್ಸನ್ನು ಫಾಲೋ ಮಾಡಿಲ್ಲ ಅಂದರೆ ಅವ್ರಿಗೆ ಪನಿಷ್ಮೆಂಟ್ ಕೊಡೋದಾಗಿರ್ಬೋದು, ಈ ಥರ ಯಾರೂ ಗೆಸ್ಟ್ ಕೂಡ ಮಾಡಲ್ಲ. ಯಾಕಂದರೆ ಎಲ್ಲ ಗೆಸ್ಟ್ಗಳು ಡಿಪೆಂಡ್ ಆಗಿರೋದು ಮ್ಯಾನೇಜರ್ ಮೇಲೆ. ಅಂದರೆ ಅಲ್ಲಿ ಸರ್ವಿಸ್ ಸರ್ವಿಸ್ ಮಾಡೋರಾಗಿರ್ಬೋದು ಅಥವಾ ಅಡುಗೆ ಮಾಡೋರಾಗಿರ್ಬೋದು, ಏನಾದರೂ ತಪ್ಪು ಮಾಡಿದರೆ ಮ್ಯಾನೇಜರ್ ಹತ್ರ ಹೇಳಬೇಕು, ಮ್ಯಾನೇಜರ್ ಹತ್ರ ಮನ್ ಆದರೆ ಇಲ್ಲಿ ಗೆಸ್ಟ್ ಹಾಗಲ್ಲ. ಆದರೆ ಪರ್ಸ್ನಲಾಗಿ ಅವರನ್ನು ಕರೆದು ಟಾರ್ಗೆಟ್ ಮಾಡೋದಂತ ಆಗಿರ್ಬೋದು, ಈ ಥರ ಮಾಡ್ತಿದ್ದಾರೆ. ಇನ್ನು ಟಾಸ್ಕ್ ವಿಚಾರಕ್ಕೆ ಬಂದಾಗ ಬಿಗ್ ಬಾಸ್ Entertainment ಕೊಡುವಂಥ ಟಾಸ್ಕ್ ಕೊಟ್ಟಿರ್ತಾರೆ. ಇದರಲ್ಲಿ ಎಲ್ಲರೂ ತುಂಬ ಚೆನ್ನಾಗೇ ಮಾಡಿರ್ತಾರೆ. ಎಸ್ಪೆಷಲಿ ಗಿಲ್ಲಿ ಅವರು ಕೂಡ ಅಷ್ಟೇ ರೋಸ್ಟ್ ಮಾಡೋದಾಗಿರ್ಬೋದು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಅದರೆಲ್ಲೋ ಒಂದು ಕಡೆ ರಜತ್ ಅವರಿಗೆ ಮತ್ತು ಮಂಜು ಅವ್ರಿಗೆ ಟ್ರಿಗರ್ ಆಗುತ್ತೆ. ತುಂಬ ಬೈತಾರೆ ಕೂಡ ಅಲ್ಲಿ, ನಿನ್ನನ್ನು ಹೊರಗಡೆ ನಾನು ತುಂಬ ಇಷ್ಟಪಟ್ಟಿದ್ದೆ, ಆದರೆ ಇಲ್ಲಿ ನೋಡಿದಾಗ ನೀನು ತುಂಬ ಕಿತಾಪತಿ ಮಾಡ್ತೀಯ, ತುಂಬ ಜೋರಾಗಿ ಮಾತಾಡ್ತಿದ್ಯಾ, ಇದಕ್ಕೋ ಇಷ್ಟ ಆಗ್ತಿಲ್ಲ, ಹೊರಗಡೆ ನೀನಂದ್ರೆ ನೀನಂದ್ರೆ ನಂಗೆ ತುಂಬ ಇಷ್ಟ ಇತ್ತು ಅಂತಲೂ ಹೇಳ್ತಾರೆ. ಆದರೆ ಎಲ್ಲೋ ಒಂದು ಕಡೆ ರಜತ್ ಅವರು ಗಿಲ್ಲಿನ ಬೇಕು ಬೇಕಂತಾನೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಗಿಲ್ಲಿ ಅವರ ತಮಾಷೆಯಿಂದ ರಜತ್ ಅವರ ಇಮೇಜ್ ಏನಾಗ್ತಿದೆ ಅದು ಸ್ವಲ್ಪ ಡೌನ್ ಆಯಿತು. ಯಾರೋ ನನಗೆ ಟಕ್ಕರ್ ಕೊಡೋರು ಇಲ್ಲ ಅಂತ ಅನ್ಕೊಂಡಿದ್ರು ರಜತ್ ಅವರು. ಆದರೆ ಗಿಲ್ಲಿ ನೋಡಿ ನನಗೂ ಇಂಥ ಟಕ್ಕರ್ ಕೊಡೋನು ಇದಾನೆ ಅನ್ನೋದು ರಜತ್ ಅವ್ರಿಗೆ ಗೊತ್ತಾಗಿರ್ಬೇಕು. ಅದಕ್ಕೆ ರಜತ್ ಅವರು ಬೇಕು ಬೇಕಂತ ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತಲೂ ಅನ್ನಿಸ್ತಾ ಇತ್ತು. ಇನ್ನು ಟಾಸ್ಕ್ ವಿಚಾರಕ್ಕೆ ಬಂದಾಗ ಎಲ್ಲರೂ ಕೂಡ ತಮ್ಮ ತಮ್ಮ ಪಾತ್ರವನ್ನ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. ಆಮೇಲೆ ಮನೆಯಲ್ಲಿ ಕೆಲವು ಜನ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅಂದ್ರೆ ಅಶ್ವಿನಿ ಆಗ್ಬೋದು, ಜಾನ್ವಿ ಅವರಾಗ್ಬೋದು. ಯಾಕಂದ್ರೆ ಗೆಸ್ಟ್ಗಳು ಮಾಡ್ತಿರೋದು ಕೂಡ ಹಾಗೆ ಇದೆ, ತುಂಬಾ ಪರ್ಸ್ನಲಿ ಅವ್ರನ್ನ ನಡೆಸ್ಕೊಳ್ಳೋದಾಗಿರ್ಬೋದು, ತೀರಾ ಆಯ್ತು ಈ ಗೆಸ್ಟ್ಗಳಿದ್ದು ಅಂತಾನು ಅನಿಸ್ತಾ ಇತ್ತು. ಸೊ ಆ ಕಾರಣಕ್ಕಾಗಿ ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರ ಅಶ್ವಿನಿ ಅವರಾಗಿರ್ಬೋದು ಗಿಲ್ಲಿ ಅವರ ಸಪೋರ್ಟಿಗಿದ್ರು. ಇನ್ನು ಟಾಸ್ಕ್ ಬೆಳಗಿನ ಜಾವ ಆದ್ಮೇಲೆ ಕೂಡ ಅಷ್ಟೇ, ಚೈತ್ರ ಅವರೊಂದು ಟಾಸ್ಕ್ ಕೇಳ್ತಾರೆ. ಅಂದ್ರೆ ಆ ಗೊಂಬೆ ಅಂದ್ರ ಗೊಂಬೆ ಅದ್ರ ಅರ್ಥ ಏನು, ಗೊಂಬೆ ಹೆಸರೇನು ಅಂತ ಕೇಳ್ತಾರೆ. ಅದಕ್ಕೆ ಮನೆಯವರೆಲ್ಲ ನಮ್ಗೆ ಗೊತ್ತಿಲ್ಲ ಜ ಅಂದ್ರೆ ಕಾವ್ಯ ಅವ್ರು ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ, ನಮಗೆ ಬುದ್ಧಿ ಇರಲಿಲ್ಲ, ಅದೇನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ವಿಚಾರನ ಮನೆಯವರೆಲ್ಲರೂ ಹೇಳಬೇಕು ಅಂತ, ಮನೆಯವರೆಲ್ಲರೂ ಬಂದು ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಅದು ಯಾಕೋ ಬೇಡ ಇತ್ತು ಅನ್ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಅಲ್ಲಿ ಬಂದಿರೋರು ಗೆಸ್ಟ್, ಹಾಗಾಗಿ ಅವರು ಮನೆ ಮನೆಯಲ್ಲಿದ್ದ ಒಂದು ವಸ್ತುವನ್ನ ಕೇಳಿ ಅದರ ಹೆಸರು ಗೊತ್ತಿಲ್ಲದಾಗ ನನಗೆ ಬುದ್ಧಿ ಇಲ್ಲ ಅನ್ನೋದು ಒಬ್ಬ ವ್ಯಕ್ತಿ ಹೇಳೋದು ಸರಿ, ನಮಗೆ ನಮ್ಮಿಂದ ತಪ್ಪಾಗಿದೆ, ನಮ್ಗೆ ಅದು ಗೊತ್ತಿಲ್ಲ, ನಮಗೆ ಬುದ್ಧಿ ಇಲ್ಲ ಅನ್ನೋದು ಒಬ್ಬರು ವ್ಯಕ್ತಿ ಹೇಳೋದು ಸರಿ. ಯಾಕಂದ್ರೆ ಅವರು ಕಾವ್ಯನ ಜೊತೆ ಮಾತ್ರ ಮಾತಾಡ್ತಿದ್ರು, ಕಾವ್ಯ ಹೇಳೋದು ಸರಿ, ಆದ್ರೆ ಮನೆ ಮಂದಿ ಎಲ್ಲ ಯಾಕೆ ಆ ವಿಷಯವನ್ನ ಕೆಣಕಿ ಮತ್ತೆ ಅದಕ್ಕೆ ಕ್ಷಮೆ ಕೇಳಬೇಕು ಅಂತ ಗೊತ್ತಾಗಿಲ್ಲ. ಇದು ಯಾಕೋ ಚೈತ್ರ ಅವ್ರದ್ದು ಕೂಡ ತುಂಬಾ ಓವರ್ ಆಯ್ತು ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಸುಮ್ಮನೆ ಸುಮ್ಮನೆ ಟಾರ್ಗೆಟ್ ಮಾಡ್ತಿದ್ರು, ಯಾಕೋ ನಾವೇ ಈ ಬಿಗ್ ಬಾಸ್ ಮನೆಗೆ ಅಧಿಪತಿ ಅನ್ನೋ ರೀತಿ ಆ ಗೆಸ್ಟ್ಗಳು ಕೂಡ ಮಾಡ್ತಿದ್ದಾರೆ. ಅದರಲ್ಲಿ ಮಂಜು, ರಜತ್, ಚೈತ್ರ ಇಷ್ಟು ಜನ ತುಂಬಾ ಬೇಕು ಬೇಕಂತಾನೆ ಆರ್ಡರ್ಸ್ ಮಾಡೋದಾಗಿರ್ಬೋದು, ಪನಿಷ್ಮೆಂಟ್ ಕೊಡೋದಾಗಿರ್ಬೋದು, ಈ ಥರ ಮಾಡ್ತಿದ್ದಾರೆ. ಉಳಿದ ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ ಅಷ್ಟೇನು ಮಾಡ್ತಿಲ್ಲ. ಮತ್ತೆ ತ್ರಿವಿಕ್ರಮ್ ಮತ್ತೆ ಗಿಲ್ಲಿ ಕೂಡ ನಡುವೆ ಒಂದು ಕನ್ವರ್ಸೇಷನ್ ಆಗುತ್ತೆ. ಮಸಾಜ್ ಮಾಡ್ತಿರ್ತಾರೆ ಗಿಲ್ಲಿ ಅವರು ತ್ರಿವಿಕ್ರಮ್ ಅವ್ರಿಗೆ. ಆಗ ತ್ರಿವಿಕ್ರಮ್ ಹೇಳ್ತಾರೆ, ಇದು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ಯಾ ಮಗ, ಹೀಗೆ ಆಟ ಆಡು ಅಂತ ಹೇಳ್ತಾರೆ. ಅದೇ ಗಿಲ್ಲಿ ಅವ್ರು ಹೇಳ್ತಾರೆ, ನಾನು ಎಲ್ಲೋ ಒಂದ್ ಕಡೆ ತಮಾಷೆ ಮಾಡಕ್ ಹೋಗ್ತೀನಿ, ಅದು ತುಂಬಾ ಸೀರಿಯಸ್ ಆಗೋಗುತ್ತೆ, ಯಾಕಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಇಲ್ಲ ಪರವಾಗಿಲ್ಲ ಬಿಡು, ಏನೋ ಆಗಿದ್ದಾಯ್ತು ಅಂತ ಒಂದು ಸಮಾಧಾನದ ಮಾತನ್ನ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಯಾಕೋ ಗೊತ್ತಿಲ್ಲ ರಜತ್, ಮಂಜು ಮತ್ತೆ ಇವರೆಲ್ಲ ಗಿಲ್ಲಿನ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ತೀರಾ ಪರ್ಸ್ನಲ್ ವಿಷಯಕ್ಕೂ ಹೋಗ್ತಿದ್ದಾರೆ ಅಂತಾನೂ ಅನಿಸ್ತಾ ಇತ್ತು. ಯಾಕಂದ್ರೆ ಮೊನ್ನೆ ಎಪಿಸೋಡೆಲ್ಲ ನೋಡಿದಾಗ ನಮ್ಗೆ ಅನಿಸ್ತಿತ್ತು, ಗಿಲ್ಲಿ ತುಂಬ ಓವರಾಗಿ ಮಾಡ್ತಾ ಇರ್ತಿದ್ದಾನೆ, ಯಾಕೋ ಗಿಲ್ಲಿ ಕಿಚ್ಚನ ಕ್ಲಾಸ್ ಇದೆ ಅಂತಾನೂ ಅನಿಸ್ತಿತ್ತು. ಆದರೂ ಎಲ್ಲೂ ಕೂಡ ಕಿಚ್ಚನ ಕ್ಲಾಸ್ ಗಿಲ್ಲಿಗೆ ಇರ್ಬೋದು. ಯಾಕಂದ್ರೆ ಗೆಸ್ಟ್ಗಳಿಗೆ ಏನು ಹೇಳೋಕ್ಕಾಗಲ್ಲ, ಅವರು ಮನೆ ಬಂದಿರೋ ಗೆಸ್ಟ್ ಗೆಸ್ಟ್ ಥರ ನಡ್ಕೊಳ್ಳಿಲ್ಲ, ಆದರೂ ಗೆಸ್ಟ್ಗಳಿಗೆ ಏನು ಹೇಳೋಕ್ಕಾಗಲ್ಲ. ಆದರೆ ಎಲ್ಲೋ ಒಂದು ಕಡೆ ಸುದೀಪ್ ಅವರು ಸ ಗಿಲ್ಲಿಯವ್ರಿಗೆ ಬೈತಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಯಾಕಂದರೆ ಗಿಲ್ಲಿಯವರು ಎಷ್ಟೇ ಆದರೂ ಗಿಲ್ಲಿಯವರು ಆ ಮನೆಯಲ್ಲಿರುವಂಥ ಸ್ಪರ್ಧಿ, ಅವರು ಅತಿರೇಕಕ್ಕೆ ಹೋದಾಗ ಗೆಸ್ಟ್ಗಳು ಕೂಡ ಅತಿರೇಕಕ್ಕೆ ಹೋಗೋದಿದೆ. ಆದರೆ ಇಲ್ಲಿ ಗೆಲ್ ಗಿಲ್ಲಿಯವ್ರನ್ನ ಕೆಣಕಿದ್ದು ಕೂಡ ಗೆಸ್ಟ್ಗಳೇ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾರ್ಟಿಂಗ್ ಬರುವಾಗ ಕೂಡ ಗಿಲ್ಲಿ ಅವರು ಮಂಜು ಅವ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಅಂದರೆ welcome ಮಾಡ್ತಾರೆ, ತುಂಬ ಖುಷಿಯಿಂದ ಹೋಗಿ welcome ಮಾಡೋಕೆ ಹೋಗ್ತಾರೆ. ಆಗ ಮಂಜು ಅವರು ತುಂಬ ದೌಲತ್ತಿಂದ ನನ್ನ ಬ್ಯಾಗ್ ಇದೆ ತಗೋ ಒಳಗಿಡು ಆ ಥರ ಒಂದು ಮಾತಾಡ್ತಾರೆ. ಆಮೇಲೆ ರಜತ್ ಕೂಡ ಅಷ್ಟೇ ತುಂಬ ದೌಲತ್ ಮಾತಾಡಿ ಮಾತಾಡ್ತಾರೆ. ಸೊ ಅಲ್ಲಿ ಗೆಸ್ಟ್ಗಳಂತ ಬಂದಾಗ ಫಸ್ಟ್ ಅಲ್ಲಿದ್ದವ್ರನ್ನ ತುಂಬ ಚೆನ್ನಾಗಿ ಮಾತಾಡಿಸ್ಬೇಕು, ಆಮೇಲೆ ಅವ್ರ ಜೊತೆ ಏನಾಗುತ್ತೆ, ಆಮೇಲೆ ಆ ಕನ್ವರ್ಸೇಷನ್ ಬಗ್ಗೆ ಡಿಪೆಂಡ್ ಆಗುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಮೊದಲು ಬರ್ತಾ ಬರ್ತಾನೆ ಅವ್ರು ತುಂಬ ದೌಲತ್ತಿಂದ ಮಾತಾಡ್ತಾರೆ. ಸೊ ಈ ವಿಚಾರವಾಗಿ ಗಿಲ್ಲಿ ಕೂಡ ತುಂಬ ಕೆಣಕ್ತಾರೆ ಅವ್ರನ್ನ. ಹಾಗಾಗಿ ಇಲ್ಲಿ ಗೆಸ್ಟ್ಗಳಿದ್ದು ತಪ್ಪು, ಆಮೇಲೆ ಗಿಲ್ಲಿದ್ದು ತಪ್ಪು ಅಂತಲೂ ಹೇಳಬೇಕು. ಆಮೇಲೆ ಈಗ ನೆಕ್ಸ್ಟ್ ಟಾಸ್ಕ್ ಏನಾಗಿದೆ ಅಂದರೆ ಮನೆಯಲ್ಲಿ ಈಗ ಟಿಪ್ಸ್ ಕೊಡೋಕಿರುತ್ತೆ. ಆ ಟಿಪ್ಸಿಂದ ಯಾರು ಯಾರಿಗೆ ಜಾಸ್ತಿ ಟಿಪ್ಸ್ ಕೊಡು ಟಿಪ್ಸ್ ಸಿಕ್ಕಿರುತ್ತೆ ಅವರು ಮನೆಯ ಕ್ಯಾಪ್ಟನ್ಸಿಗೆ ಆಯ್ಕೆ ಆಗ್ತಾರೆ. ಈ ವಿಚಾರವಾಗಿ ನಿನ್ನೆ ಸೂರಜ್ ಮತ್ತು ರಘು ಅವ್ರಿಗೂ ಕೂಡ ಟಿಪ್ಸ್ ಸಿಕ್ತು. ಇನ್ನು ಯಾರಿಗೆಲ್ಲ ಟಿಪ್ಸ್ ಸಿಗುತ್ತೆ ಅನ್ನೋದು ಇನ್ನು ಈ ವಾರ ನೋಡಬೇಕಾಗುತ್ತೆ. ಯಾಕೋ ಒಂದು ಎಲ್ಲೋ ಒಂದು ಕಡೆ ಗಿಲ್ಲಿಯವ್ರಿಗೆ ಟಿಪ್ಸ್ ಸಿಗಲ್ಲ ಅನ್ನೋದು ಖಾತ್ರಿ ಆಗುತ್ತೆ. ಯಾಕಂದರೆ ಅವರೇ ಹೇಳ್ತಾರೆ ಗೆಸ್ಟ್ಗಳು ಕೂಡ, ನಿಮಗೆ ಟಿಪ್ಸ್ ಸಿಗಲಿಲ್ಲ ಅಂದರೆ ಅದಕ್ಕೆ ಗಿಲ್ಲಿನೇ ಕಾರಣ, ನೀವು ಸೋತಿದ್ರೆ ಅದು ಗಿಲ್ಲಿನೇ ಕಾರಣ ಅಂತ ತುಂಬ ಒತ್ತಿ ಒತ್ತಿ ಹೇಳ್ತಿದ್ರು. ಸೊ ಈ ಕಾರಣಕ್ಕೆ ಗಿಲ್ಲಿಯವ್ರಿಗೆ ಟಿಪ್ಸ್ ಸಿಗಲ್ಲ ಅನ್ನೋದು ಒಂದು ಖಾತ್ರಿ ಆಗುತ್ತೆ. ಇನ್ನು ಯಾರೆಲ್ಲ ಕ್ಯಾಪ್ಟನ್ಸಿಗೆ ನಾಮಿನೇಟ್ ಆಗ್ತಾರೆ, ಕ್ಯಾಪ್ಟನ್ಸಿಗೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದು ಈ ವಾರದಲ್ಲಿ ನಾವು ನೋಡಬೇಕಾಗುತ್ತೆ. ಇನ್ನು ಗೆಸ್ಟ್ಗಳು ಕೂಡ ಎಷ್ಟು ದಿನ ಇರ್ತಾರೆ, ಆಮೇಲೆ ಯಾವ್ಯಾವ ಟಾಸ್ಕ್ಗಳು ಇನ್ನು ಗೆಸ್ಟ್ ಮತ್ತು ಸ್ಪರ್ಧಿಗಳ ನಡುವೆ ಬರುತ್ತೆ ಅನ್ನೋದು ನಾವು ಈ ಒಂದು ವಾರ ನಾವು ನೋಡಬೇಕಾಗುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ಟಿವಿ. ಧನ್ಯವಾದಗಳು.